ವರದಿ ಪ್ರಶಾಂತ್ ಎಸ್ ನಾಗ್ನೂರಿ.
ಹುಕ್ಕೇರಿ to. ಚಿಕ್ಕೋಡಿ ರಸ್ತೆ ಪಕ್ಕದಲ್ಲಿ ಉಮೇಶ್ ನಗರವಿದೆ. ಈ ನಗರದಲ್ಲಿ ಸುಮಾರು ಮುನ್ನೂರರಿಂದ ನಾಲ್ಕುನೂರು ಕುಟುಂಬಗಳು ವಾಸವಾಗಿವೆ. ಈ ಕುಟುಂಬಸ್ಥರ ಮಕ್ಕಳು ಇದೇ ರಸ್ತೆಯಿಂದ ಕ್ರಾಸ್ ಮಾಡಿ ತಮ್ಮ ದಿನನಿತ್ಯದ ವ್ಯಾಸಂಗಕ್ಕೆ ಹೋಗುತ್ತಾರೆ. ಈ ನಗರಕ್ಕೆ ಇದು ಪ್ರಮುಖ ರಸ್ತೆಯಾಗಿದೆ. ಚಿಕ್ಕೋಡಿ ಹುಕ್ಕೇರಿ to ಬೆಳಗಾಂ ರಸ್ತೆ ಇದಾದ್ದರಿಂದ ಸಾಕಷ್ಟು ಭಾರಿ ಪ್ರಮಾಣದ ವಾಹನಗಳು ಚಲಿಸುವ ರಸ್ತೆ ಇದಾಗಿದೆ. ಈ ನಗರದ ಕುಟುಂಬಸ್ಥರು, ಮಕ್ಕಳು, ವಯಸ್ಕರು ಹೀಗೆ ಅಲ್ಲಿರುವ ಎಲ್ಲರಿಗೂ ಈ ರಸ್ತೆ ಬಹುಮುಖ್ಯವಾಗಿದೆ. ಆದರೆ ಈ ಎಲ್ಲ ಸಾರ್ವಜನಿಕರು ರಸ್ತೆಯನ್ನ ಉಪಯೋಗಿಸಬೇಕಾದರೆ ಭಯದ ವಾತಾವರಣದಲ್ಲಿ ಇದ್ದಾರೆ. ದಿನಕ್ಕೊಂದು, ವಾರಕ್ಕೊಂದು, ತಿಂಗಳಿಗೆ ನಾಲ್ಕು ಹೀಗೆ ಆಕ್ಸಿಡೆಂಟ್ ನಗರದ ಹತ್ತಿರ ಆಗುತ್ತಲೇ ಇವೆ. ಶಾಲಾ ಮಕ್ಕಳು ಶಾಲೆಗೆ ಹೋಗುತ್ತಿಲ್ಲ, ರಸ್ತೆ ದಾಟಬೇಕಾದರೆ ಭಯ. ಅಲ್ಲಿಯ ಕುಟುಂಬಸ್ಥರ ಮನವಿ ಇದೆ. ಈ ರಸ್ತೆಯಲ್ಲಿ ಅತಿಯಾಗಿ ವಾಹನಗಳು ಚಲಿಸುತ್ತಿರುವುದರಿಂದ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ರಸ್ತೆಯ ಮೇಲೆ ಮೂರರಿಂದ ನಾಲ್ಕು ಸ್ಪೀಡ್ ಬ್ರೇಕರ್ಗಳನ್ನು ಹಾಕಿ ಇಂತಹ ಅನಾಹುತಗಳಿಗೆ ಬ್ರೇಕ್ ಹಾಕಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ. ಈ ಮನವಿಗೆ ಅಧಿಕಾರಿಗಳು ಯಾವ ರೀತಿ ಸ್ಪಂದಿಸುತ್ತಾರೋ ಎಂದು ಕಾದು ನೋಡಬೇಕಾಗಿದೆ. ವರದಿ Prashanth S Naganuri, Public Network T V, Karnataka.
ಹಾಂ
ಸರ, ಇವತ್ತು ಘಟನೆ ಆಗೈತಿ ಅದ ನೀವು ಕಣ್ಣಾರ್ಲೆ ನೋಡಾತೀರಿ. ನಾವು ಈಗಾಗಲೇ ಪಿ ಡಬ್ಲ್ಯೂ ಡಿ ಆಫೀಸ್ದಾಗೂ ಮನವಿ ಕಟ್ಟಿದ್ದೀವಿ ರೀ, ಇದು ರೋಡ್ ಸ್ಪೀಡ್ ಬ್ರೇಕ್ ಮಾಡ್ರಿ ಅಂತಂದ. ಮತ್ತು ಇದು ಹಲವಾರು ನಾಲ್ಕೈದು ಸಲ ಇದು ಆಕ್ಸಿಡೆಂಟ್ ಆಯ್ತು ರೀ, ಐದನೇ ಘಟನೆ ರೀ ಇದು. ಅದು ಇದ್ರ ಮುಂದೆ ನಾವು ಸ್ಪೀಡ್ ಬ್ರೇಕ್ ಹಾಕಂತ ಮನವಿ ಮಾಡಿದ್ದೀವಿ, ಅವ್ರವ್ರು ಏನು ನಮ್ಗೆ ಉತ್ತರ ಕೊಡಲಿಲ್ಲ. ಮತ್ತು ಈಗ ನಮ್ಮ ಹುಡುಗರಾಗಲಿ, ನಮ್ಮ ಶಾಲೆ ಹುಡುಗರು ಬರ್ತಾರೆ ಇಲ್ಲಿಂದ, ಶಾಲೆ ಹುಡುಗರು ರೋಡ್ ಕ್ರಾಸ್ ಮಾಡ್ತಾವೆ, ಈಗ ಡೇಂಜರ್ ಪ್ಲೇಸ್ ಹಾಕೋತೈತ್ರಿ ಇದು. ನಿಮ್ಮ ದಯಮಾಡಿ ನೀವು ಎಲ್ಲರೂ ಅಧಿಕಾರಿಗಳಿಗೆ ಹೇಳ್ತೇವೆ ರೀ, ಇದು ಎರಡು ಸ್ಪೀಡ್ ಸ್ಪೀಡ್ ಬ್ರೇಕರ್ ಮಾಡ್ರೆ ಭಾಳ ಒಳ್ಳೇದಾಗ್ತಿತ್ತು ಅಂತ ನಾವು ಹೇಳ್ತೇವೆ.
ಇಲ್ಲಿ ಶಾಲೆಗೆ ಹೋಗ್ಬೇಕಾದ್ರೆ ಬಸ್ ನಿಲ್ತದೇನು ರೀ?
ಬಸ್ ನಿಲ್ತೈತ್ರಿ, ಬಸ್ ನಿಲ್ತಾವ್ರಿ.
ನಿಮ್ಮ ಎಲ್ಲ ಹುಡುಗರೆಲ್ಲ ಸ್ಕೂಲ್ಗೆ ಹೋಗ್ತಾರೆ ಅಂದ್ರೆ ಈ ರೋಡ್ ಕ್ರಾಸ್ ಮಾಡಿ ನಿಮ್ಮ ನಗರಕ್ಕೆ, ಉಮೇಶ್ ನಗರಕ್ಕೆ ಹುಡುಗರು ಬರ್ಬೇಕು ಅಂದ್ರೆ ಏನು ಹೇಳ್ತಾರೆ ಅಧಿಕಾರಿಗಳಿಗೆ?
ಬರ್ರಿ.
ಇಲ್ಲಿ ರೋಡ್ ಸ್ಪೀಡ್ ಬ್ರೇಕ್ ಹಾಕಿ ಸ್ಲೋ ಆಗಿ ವಾಹನ ಹೋಗ್ಬೇಕಂತೇಳಿ ಪಿ ಡಬ್ಲ್ಯೂ ಡಿ ಅವ್ರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ತಾರೆ.
ಈ ಸ್ಪೀಡ್ ಬ್ರೇಕ್ ಮಾಡ್ರಿ ಮಾಡ್ರಿ ಹೇಳಿ ಮನಿ.
ಓಕೆ.